Hello, welcome back to my channel friends. Friends, ಹಿಂದಿನ ಹಿಡಿದು ನೋಡಿದ್ರೆ ಇದ್ರದ್ದು ರೆಡೆಮನ್ನ ಹಚ್ಚಿಸ್ಬೇಕಂದಿದ್ನಿ. ಅಲ್ಲಿ ಅಂಗಡಿಗೆ ಹೋಗಿದ್ನಿ, ಅಂಗಡಿ ತೆರೆದಿರ್ಕಿಲ್ಲ, ಅದನ್ನು ಇನ್ನೂ ವಿಡಿಯೋ ಹಾಕಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಅದನ್ನೇ. ಈಗ ಇದನ್ನು ರೆಡೆಮನ್ನ ನೆಕ್ಸ್ಟು ಆಮೇಲೆ ಮಾಡಿಸೋಣ. ಈಗ ಅದನ್ನು ಗಾಡಿ ಲೋಡಿಗೆ ಲೋಡ್ ಚೆಕ್ ಮಾಡೋಕೆ ಹೋಗೋಣ ಫ್ರೆಂಡ್ಸ್. ಇದನ್ನ ಡಿ ಬಾಸು ಯಾವಾಗಲೂ ಲೋಡ್ ಚೆಕ್ ಮಾಡೋಕೆ ಹೋದಿರ್ಕಿಲ್ಲ, ಈಗ ಲೋಡನ್ನು ಚೆಕ್ ಮಾಡೋಕೆ ಹೋಗೋಣ. ಇದನ್ನು ಡಿ ಬಾಸ್ ಗಾಡಿ ಇದ್ರದ್ದು ಮಹೇಂದ್ರದ್ದು ಮೋಟ್ರ್ ಸುಟ್ಟಿದೆ. ಇದರದ್ದು ಲೋಡನ್ನು ಚೆಕ್ ಮಾಡೋಣ. ಈಗ ಎಲ್ಲೆಲ್ಲಿ ಹೇಗೆ ಹೇಗೆ ಓಡುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೂ ಬೆಲ್ ಬಟನ್ನ ಆಲ್ ಇಟ್ಕೊಳ್ಳಿ ಫ್ರೆಂಡ್ಸ್. ಇದು ಎರಡು ಗಾಲಿ ಡಬ್ಬಿ ಒಂದು ತೊಗೊಂಡು ಹೋಗೋಣ ಫ್ರೆಂಡ್ಸ್. ಎರಡು ಗಾಲಿ ಡಬ್ಬಿನೂ ಇದರದ್ದು ಎರಡು ಗಾಲಿ ಡಬ್ಬಿನೂ ತೊಗೊಂಡು ಹೋಗಿ ಇದನ್ನು ಮಾಡೋಣ ಫ್ರೆಂಡ್ಸ್. ಇದು ಎರಡು ಗಾಲಿ ಡಬ್ಬಿ ಆಯಿತು ಅಂದರೆ ಆವಾಗ ಲೋಡ್ ಗೊತ್ತಾಗುತ್ತೆ ಫ್ರೆಂಡ್ಸ್. ಲೋಡು ಎಲ್ಲ ಗೊತ್ತಾಗುತ್ತೆ, ಯಾಕಂದರೆ ಇದ್ರದ್ದು ಅಷ್ಟು ವೇಟು ಇಲ್ಲೇ ಮುಂದೆ ಬೀಳುತ್ತಲ್ಲ, ಅದಕ್ಕೆ ಗೊತ್ತಾಗುತ್ತೆ. ಈಗ ಒಯ್ಯೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ಇಟ್ಟಿದ್ದೀನಿ, ಇಲ್ಲೆಲ್ಲ ಇದನ್ನ ಗಾಡಿ ಇಟ್ಟಿದ್ದೀನಿ. ಈಗ ಈಗ ನೋಡಿ, ಈಗ ಅದನ್ನು ಓಡಿಸ್ತೀನಿ, ಯಾವ ರೀತಿ ಓಡುತ್ತೆ ಅಂತ ನೋಡ್ಕೊಳ್ಳಿ. ಈಗ ಇದು ಎಷ್ಟು ಫಾಸ್ಟಾಗಿ ಹೋಗುತ್ತೆ, ಹೆಂಗೆ ಹೇಗೆ ಇದನ್ನ ಮಾಡ್ತೀನಿ ನೋಡಿ. ಇದನ್ನು ಇನ್ನೂ ಫಾಸ್ಟಾಗಿ ಹೋಗುತ್ತೆ ಇದು. ಸ್ವಲ್ಪ ಹೆಚ್ಚು ಕಡೆ ಗಾಳಿ ವಂಕಾಗಿದೆ ಕಾಣಿಸ್ತದೆ. ಹಾಂ ನೋಡಿ, ಇಲ್ಲಿ ವಂಕಾಗಿದೆ ಇದು, ಇದಕ್ಕೆ ಹೊಳ್ತಾ ಇಲ್ಲ. ಸ್ವಲ್ಪ ಇದನ್ನ ಸ್ಟ್ರೇಟಾಗಿ ಮಾಡೋಣ. ಇದರದ್ದು ರಿಮೋಟ್ ಇದೆ ಫ್ರೆಂಡ್ಸ್. ಇದರದ್ದು ರಿಮೋಟು ಒಳಗಡೆ ಇದೆ, ಇಲ್ಲೇ ಇದೆ ನೋಡಿ. ಅದರದ್ದು ಇದನ್ನು ಇದರದ್ದು ಇದನ್ನು ಇಲ್ಲೇ ಇದೆ ಫ್ರೆಂಡ್ಸ್ ಬೋರ್ಡು. ಈಗ ಇದನ್ನು ಎಲ್ಲ ಓಡಿಸೋಣ ಬನ್ನಿ ಫ್ರೆಂಡ್ಸ್. ಈಗ ಯಾವ ರೀತಿ ಓಡುತ್ತೆ ಅಂತ ನೋಡೋಕತ್ರ ನೋಡಿ. ಇದು ಬೀಳಲ್ಲ ಫ್ರೆಂಡ್ಸ್, ಅಗದಿ ಒಂದು ಸ್ವಲ್ಪ ಸ್ಲೋ ಆಗಿ ಹೋಗುತ್ತೆ. ಯಾಕಂದರೆ ಇದು ಮುಂದ್ಗಡೆ ವೇಟ್ ಇರುತ್ತಲ್ಲ, ಅದಕ್ಕೋಸ್ಕರ ಇದು ಬೀಳಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ನೋಡಿ ಇಲ್ಲಿ ಸಿಕ್ಕೋತು ಫ್ರೆಂಡ್ಸ್. ಮಳೆ ಬರ್ತಾ ಇದೆ, ಹಸಿ ಇದೆ ಇನ್ನು ಎಲ್ಲ ನೆಲ ಎಲ್ಲ. ಈಗ ಇದನ್ನು ಬೇರೆ ಕಡೆ ಎತ್ತಿ ಬಿಡೋಣ. ಇಲ್ಲಿ ನೋಡಿ, ಇಲ್ಲಿ ಯಾವ ರೀತಿ ಮಾಡಿದೆ ಅಂತ. ಈಗ ನೋಡಿ, ನೋಡಿ ಇಲ್ಲಿ ಯಾವ ರೀತಿ ಬರುತ್ತೆ ಅಂತ. ಈಚೆ ಕಡೆ ವೈರ್ ಕೂಡ್ತಾ ಇದೆ ಫ್ರೆಂಡ್ಸ್, ಅದಕ್ಕೋಸ್ಕರ ಇದು ಗಾಡಿ ಒಂದು ಸಲ ನಿಂಡ್ರೋದು ಇದನ್ನು ಮಾಡೋದು ಮಾಡ್ತಾ ಇದೆ. ಈಗ ಬಡ್ಯಾಕ ಕಾಲತ್ತಿದೆ ಫ್ರೆಂಡ್ಸ್, ಈಗ ಹೋಗೋಣ. ಆದರೂ ಅದನ್ನು ಇದು ಕಲ್ಲು ದಾಟಿ ಹೋಯ್ತು ನೋಡಿ ಫ್ರೆಂಡ್ಸ್. ನೋಡಿ ಈಗ ಹೇಗೆ ಹೋಗುತ್ತೆ. ಮಹೇಂದ್ರ ಟ್ರ್ಯಾಕ್ಟರ್ ಎಷ್ಟು ಹೋಗಲ್ಲ ಫ್ರೆಂಡ್ಸ್ ಅದು, ಯಾಕಂದರೆ ಅದು ಮುಂದ್ಗಡೆ ವೇಟ್ ಇಲ್ಲ, ಒಂದು ಸ್ವಲ್ಪ ಇದನ್ನಾದರೆ ಎದ್ದು ಬಿಡುತ್ತೆ. ನೋಡಿ ಇಲ್ಲಿ ಈ ರೀತಿ ಫುಲ್ಲು ಪವರ್ಫುಲ್ ಇದೆ ಫ್ರೆಂಡ್ಸ್ ಇದು ಗೇರ್ ಬಾಕ್ಸು. ನೋಡಿ ಇಲ್ಲೇ ಡಬ್ಬಿ ಇದೆ, ಡಬ್ಬಿ ಹತ್ರನೇ ಬಂತು. ಡಬ್ಬಿ ತಳಕ್ಕೆ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಈಗ ಡಬ್ಬಿ ತಳಕ್ಕೆ ಹಾಕಿ ಫುಲ್ಲು ಲೋಡ್ ಹಾಕೋಣ ಫ್ರೆಂಡ್ಸ್ ಇದಕ್ಕೀಗ. ಡಬ್ಬಿ ಮೊನ್ನೆ ಬಿತ್ತು ಫ್ರೆಂಡ್ಸ್, ಅದು ಬಿದ್ದಾಗ ಮುಂದಿನ ಹುಕ್ಕ ಪ್ಯಾಕೆಟ್ ಸ್ವಲ್ಪ ಮಣದೈತಿ ನೋಡಿ ಫ್ರೆಂಡ್ಸ್. ಈಗ ಬರೋಬ್ಬರ ಆಯಿತು. ಈಗ ಇದ್ರ ಮೇಲೆ ಲೋಡ್ ಹಾಕೋಣ ಫ್ರೆಂಡ್ಸ್. ಏನಾದರೂ ಇದ್ರ ಮೇಲೆ ಈಗ ಒಂದಿವ್ಸ ಕಲ್ಲನ್ನು ಇಡ್ತೀನಿ ನೋಡ್ತೀರಿ ನೀವೀಗ. ಇದ್ರ ಮೇಲೆ ಕಲ್ಲು ಇಟ್ಬಿಟ್ಟು ಇದನ್ನು ಈ ದಿನ್ನಿ ಈ ದಿನ್ನಿ ಇದೆಯಲ್ಲ ಫ್ರೆಂಡ್ಸ್, ಇದು ಒಂದು ಸ್ವಲ್ಪ ಏರಿದೆ, ಇಲ್ಲಿ ಏರ್ಸೋಣ ಬನ್ನಿ ಫ್ರೆಂಡ್ಸ್. ಈಗ ಕಲ್ಲು ಇಡ್ತೀನಿ ನೋಡಿ ಫ್ರೆಂಡ್ಸ್. ಈಗ ಎಷ್ಟು ಕಲ್ಲಿಟ್ಟಿದ್ದೀನಿ, ಮೂರು ಕಲ್ಲಿಟ್ಟಿದ್ದೀನಿ ದೊಡ್ಡ ದೊಡ್ಡ. ಈಗ ಹೊಡಿತೀನಿ ನೋಡಿ. ಓಹ್ ಇಲ್ಲ ಫ್ರೆಂಡ್ಸ್, ಹೋಗ್ತಾ ಇಲ್ಲ ಇದು. ಓ ಕಲ್ಲು ಬಿತ್ತು ಫ್ರೆಂಡ್ಸ್. ಈಗ ಸ್ಲೋ ಆಗಿ ಹೊಡಿಯೋಣ, ಹೋಗುತ್ತಲ್ಲ ಅಂತ ನೋಡೋಣ. ಸ್ಲೋ ಆಗಿ ಹೊಡೆದ್ರೆ ಹೋಗುತ್ತೆ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈ ರೀತಿ ಮಾಡುತ್ತಾ ಇದೆ ಗಾಡಿ. ಇದು ತಾಕತ್ತಿದೆ ಫ್ರೆಂಡ್ಸ್, ಇದು ಫುಲ್ಲು. ಒಂದು ಸ್ವಲ್ಪ ಮುಂದೆ ಒಂದು ಕಲ್ಲಿಡ್ತೀನಿ ನೋಡಿ ಈಗ. ಹಿಂಗೆ ಹೇಳ್ತದೆ ಎಲ್ಲಿ ನೋಡೋಣ ಈಗ. ಈಗ ಎಳ್ಳಾರ್ದ ಹೊಂಟಿದೆ ನೋಡಿ ಫ್ರೆಂಡ್ಸ್. ಅಷ್ಟೇ, ಒಂದು ಸಣ್ಣ ಚಿಕ್ಕ ಕಲ್ಲಿಟ್ಟದಕ್ಕೆ ಎಳ್ಳಾರ್ದ ತೊಗೊಂಡು ಹೋಗಿದೆ. ಅಷ್ಟೇ ಅಂದರೆ ಫುಲ್ ಹೆವಿ ಇದೆ ಫ್ರೆಂಡ್ಸ್ ಇದು ಗಾಡಿ. ನೋಡಿ ಇಲ್ಲಿ ಕೆಳಗಡೆ ಒಂದು ಕಲ್ಲಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ಕಲ್ಲಿತ್ತು, ಕಲ್ಲು ದಾಟ್ಕೊಂಡು ಹೋಯ್ತು ಮತ್ತೆ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈಗ ಇದನ್ನು ನೋಡಿದ್ವಲ್ಲ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಏನಾದರೂ ಹೊಸದು ಮಾಡೋಣ. ಹೀಗೆ ನೋಡ್ತಾ ಇರಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಇದರದ್ದೊಂದು ಏನಾದರೂ ಒಂದು ಮತ್ತೆ ಬೇರೆ ಮಾಡ್ತೀನಿ. ಈಗ ನೋಡಿ ನೋಡ್ಕೊಳ್ಳಿ ಯಾವ ರೀತಿ ಹೋಗ್ತಾ ಇದೆ ಅಂದರೆ. ಇದನ್ನೊಂದು ಕಲ್ಲು ಇಡ್ತೀನಿ ಫ್ರೆಂಡ್ಸ್. ಇದನ್ನೊಂದು ಕಲ್ಲು ಇಟ್ಬಿಟ್ರೆ ಅದು ಗಾಡಿ ಬರೋಬ್ಬರಾಗುತ್ತೆ. ಗಾಡಿ ಮೇಲೆ ಇನ್ನೊಂದು ಕಲ್ಲು ಜಾಸ್ತಿ ಇಡ್ತೀನಿ ಮುಂದ್ಗಡೆ ಎಳ್ದಾಗೆ. ನೋಡಿ ಈಗ ಇದನ್ನೊಂದು ಕಲ್ಲು ಇಡ್ತೀನಿ. ಇದು ಸುಮಾರು ಒಂದು ಎರಡು ಕೆ ಜಿ ಮೇಲಿರ್ಬೋದು. ಮುಂದ್ಗಡೆ ಸ್ವಲ್ಪ ವೇಟ್ ಹಾಕ್ತೀನಿ, ಇಲ್ಲಾಂದ್ರೆ ಮುಂದಿನ ಗಾಲಿ ಮೇಲ್ಗಡೆನೇ ಇರುತ್ತೆ ನೋಡಿ. ಇಲ್ಲಿ ಒಂದು ಸ್ವಲ್ಪ ಎತ್ತಿದ ತಕ್ಷಣ ಮೇಲ್ಗಡೆನೇ ಆಗುತ್ತೆ ನೋಡಿ. ಇಲ್ಲಿ ನಡೀತಾ ಇಲ್ಲ ಅದು, ನೋಡ್ಕೊಳ್ಳಿ. ಈಗ ಸ್ಲೋ ಆಗಿ ಹೊಡೆಯೋಣ ಬನ್ನಿ ಫ್ರೆಂಡ್ಸ್. ಈಗ ಇಲ್ಲಿ ನೋಡಿ, ಇಲ್ಲಿ ವೈರ್ ಕೂಡಿ ಕೊಡ್ತಾ ಇದೆ. ಸ್ಪೀಡನ್ನು ಸ್ವಲ್ಪ ಒಂದು ಸ್ವಲ್ಪ ಮುಂದ್ಗಡೆ ವೇಟ್ ಆಗಬೇಕು ಈ ಗಾಡಿಗೆ. ಒಂದು ಸ್ವಲ್ಪ ಮುಂದ್ಗಡೆ ವೇಟ್ ಇಡ್ತೀನಿ ಈಗ, ಇಲ್ಲದಿದ್ದರೆ ಗಾಡಿ ಮೇಲ್ಗಡೆನೇ ಹೇಳುತ್ತೆ ಇದು. ಇದನ್ನು ಕಲ್ಲಿಡೋಣ ಅನ್ಕೊಳ್ಳೋದು. ಇನ್ನೂ ಒಂದು ಸ್ವಲ್ಪ ದೊಡ್ಡದಿಟ್ಟರೆ ಬೆಟ್ರು. ಇದನ್ನ ಇಡ್ತೀನಿ ನೋಡ್ಕೊಳ್ಳಿ. ಈಗ ಮತ್ತು ವೈರ್ ಕೊಡ್ತೀವಿ ಫ್ರೆಂಡ್ಸ್ ಇಲ್ಲಿ. ನೋಡಿ, ಈಗ ಹೋಯ್ತದೆ. ಈಗ ಇಲ್ಲಿ ರೋಜ್ ಇದೆ ಫ್ರೆಂಡ್ಸ್. ರೋಜಲ್ಲಿ ಏನು ಮಾಡುತ್ತೆ ನೋಡೋಣ, ರೋಜಿನಲ್ಲಿ ಒಯ್ಯುತ್ತೆ ಇಲ್ವಾ ಅಂತ. ಓಹೋ, ಆದರೂ ಗಾಲಿ ಒಳಗೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ರೀತಿ ಸಿಕ್ಕೊಂಡಿದೆ ಈಗ ನೋಡಿ, ಇಲ್ಲಿ ಪೂರ ಇಳಿದಿದೆ. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Okay, bye.